ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಹಿರಿಯರೇ, ನಿಮ್ಮೆಲ್ಲರೊಟ್ಟಿಗೆ ಮತ್ತೊಂದು ದಿನ ದೇವರ ಸಜೀವ ನುಡಿಗಳನ್ನು ಧ್ಯಾನ ಮಾಡುವುದರಲ್ಲಿ ನಾನು ಸಂತೋಷಿಸುತ್ತೇನೆ. ನಿಮ್ಮನ್ನು ಕಾಣುವುದು, ವಾಕ್ಯದ ಮೂಲಕವಾಗಿ ನಾವು ಸಮಯವನ್ನು ಕಳೆಯುವುದು ಎಷ್ಟೋ ಆಶೀರ್ವಾದಕರ. ನೀವೆಲ್ಲ ಚೆನ್ನಾಗಿದ್ದೀರಿ ಎಂದು ನಾನು ನಂಬುತ್ತಾ ಇದ್ದೇನೆ. ನನ್ನ ಪ್ರಿಯ ದೇವಜನರೇ, ಒಬ್ಬರಿಗೊಬ್ಬರು ಪ್ರಾರ್ಥನೆ ಮಾಡಿಕೊಳ್ಳುವುದರಲ್ಲಿ ಒಂದು ಬಲ ಇದೆ. ದೇವರ ವಾಕ್ಯವು ಪ್ರಾರ್ಥನೆಯ ಶಕ್ತಿಯ ಕುರಿತಾಗಿ ಮಾತನಾಡುತ್ತಲೇ ಇರುತ್ತದೆ. ಹಾಗಾದರೆ ಆ ಪ್ರಾರ್ಥನೆಯ ಶಕ್ತಿ ನಮ್ಮ ಒಬ್ಬೊಬ್ಬರನ್ನು ಬಲಪಡಿಸುತ್ತದೆ. ಪ್ರತಿನಿತ್ಯ ದೇವರ ವಾಕ್ಯವನ್ನು ಕೇಳಿ ಪ್ರಾರ್ಥಿಸುವಾಗ ಒಂದು ದೈವ ಶಕ್ತಿಯು ನಮ್ಮನ್ನು ಆವರಿಸಿಕೊಳ್ಳುತ್ತದೆ. ಹೌದು ಪ್ರಿಯ ದೇವಜನವೇ, ಆ ಶಕ್ತಿ ಇಹಲೋಕದಲ್ಲಿರುವಂಥ ಯಾವ ಅಂಧಕಾರ ಶಕ್ತಿಗಳನ್ನು ಬೇಕಾದರೂ ಲಯ ಮಾಡಬಲ್ಲದು, ನಮಗೆ ಬೇಕಾದ ಬಿಡುಗಡೆಯನ್ನು, ಸಹಾಯವನ್ನು ಮಾಡಬಲ್ಲದು. ದೇವರ ಮುಂದೆ ತಲೆ ತಗ್ಗಿಸಿದವರು ಮನುಷ್ಯರ ಮುಂದೆ ತಲೆ ಎತ್ತುತ್ತಾರೆ ಎಂದು ಹೇಳುತ್ತೇವಲ್ಲವ? ಹಾಗಾದರೆ ಆ ಪರಾತ್ಪರನಾದ ದೇವರ ಮುಂದೆ ನಮ್ಮ ತಲೆಗಳನ್ನು ಬಾಗಿಸಿ ನಾವು ದೇವರಿಗೆ ಒಪ್ಪಿಸಿಕೊಟ್ಟು ಬೇಡುವಾಗ, ಧ್ಯಾನಿಸುವಾಗ ಬಲವನ್ನು ಕೊಡುತ್ತಾರೆ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಕೊರಿಂಥದವರಿಗೆ ಬರೆದ ಎರಡನೆಯ ಪತ್ರಿಕೆ ಒಂದನೇ ಅಧ್ಯಾಯ ಹತ್ತನೆಯ ವಚನ. ನಮ್ಮನ್ನು ಆತನು ಎಂಥ ಭಯಂಕರ ಮರಣದಿಂದ ತಪ್ಪಿಸಿದನು, ಮುಂದೆಯೂ ತಪ್ಪಿಸುವನು. ನೀವು ನಮಗೋಸ್ಕರ ಪ್ರಾರ್ಥನೆ ಮಾಡುವವರಾಗಿ ಸಹಕಾರಿಗಳಾಗಿರುವುದರಿಂದ ಆತನು ಇನ್ನು ಮೇಲೆಯೂ ತಪ್ಪಿಸುವೆನೆಂದು ಆತನಲ್ಲಿ ನಿರೀಕ್ಷೆ ಇಟ್ಟವರಾಗಿದ್ದೇವೆ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಆಮೇನ್. ಎಂಥ ಒಳ್ಳೆಯ ವಾಕ್ಯ ಇದು. ಆತನು ನಮ್ಮನ್ನು ಎಂಥ ಭಯಂಕರ ಮರಣದಿಂದ ತಪ್ಪಿಸಿದನು. ಪ್ರೀತಿಯ ದೇವಜನರೇ, ನೋಡಿದ್ರ ಪೌಲ ಭಕ್ತನು ಹೇಳುತ್ತಿರುವಂಥ ವಾಕ್ಯವನ್ನ ನಾವು ಗಮನಿಸಿದರೆ ದೇವರು ನಿಜವಾಗಿಯೂ ನಮ್ಮ ಜೀವಿತದಲ್ಲಿಯೂ ಕೂಡ ಎಂಥ ಕಾರ್ಯವನ್ನ ಮಾಡಿದ್ದಾರೆ. ರಾತ್ರಿ ಜಾವಗಳಲ್ಲಿ ಮಲಗಿದಂಥ ಕೆಲವರು ಮುಂಜಾನೆಯನ್ನ ನೋಡಲಿಲ್ಲ. ಕೆಲವು ಸಂದರ್ಭಗಳಲ್ಲಿ ಕೆಲವರು ತಮ್ಮ ಮಕ್ಕಳನ್ನ ನೋಡಲಿಲ್ಲ, ತಮ್ಮ ಕುಟುಂಬವು ಒಂದಾಗಿರುವುದನ್ನು ನೋಡಲಿಲ್ಲ.
ಆಶೀರ್ವದಿಸಲ್ಪಟ್ಟಿರುವುದನ್ನು ನೋಡಲಿಲ್ಲ. ಅನೇಕ ವಿಧವಾದಂಥ ತೊಂದರೆಗಳಿಗೆ ಒಳಗಾಗಿ, ಕುಟುಂಬವು ಛಿದ್ರವಾಗಿ, ಮಾನಸಿಕವಾಗಿ ಖಿನ್ನತೆಗೊಳಗಾಗಿ, ಅನಾರೋಗ್ಯಕ್ಕೆ ಒಳಗಾಗಿ ಎಷ್ಟೋ ಜನರು ಬಾಧೆ ಪಡುತ್ತಿದ್ದಾರೆ. ಆದರೆ ಈ ದಿನ ನೀವು ನಾನು ಇಷ್ಟರ ಮಟ್ಟಿಗೆ ಇದ್ದೇವೆ ಅಂದರೆ ಅದು ಕರ್ತನ ಕೃಪೆಯಾಗಿದೆ. ಅದಕ್ಕೆ ಪೌಲಭಕ್ತನು ಹೇಳುತ್ತಿರುವಂಥ ಕೆಲವು ಕಾರ್ಯಗಳಲ್ಲಿ ಮುಂದಿನ ವಿಷಯದಲ್ಲಿ ನಾವು ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಆದರೆ ಈ ಒಂದು ವಿಷಯವನ್ನು ನಾವು ಗಮನಿಸುವಾಗ ಆತನು ಅಂದರೆ ಕರ್ತನು ಇಲ್ಲವೇ ದೇವರು ನಮ್ಮನ್ನ ಎಂಥ ಭಯಂಕರ ಮರಣದಿಂದ ತಪ್ಪಿಸಿದನು. ಈ ಭಯಂಕರ ಮರಣ ಎರಡು ವಿಧವಾಗಿದೆ. ಒಂದು, ಲೌಕಿಕವಾಗಿ ಸಂಭವಿಸುತ್ತಿರುವಂಥ ಅಪಘಾತಗಳು, ಅನಾರೋಗ್ಯಗಳು, ಅವಘಡಗಳು, ಇವುಗಳನ್ನು ಸೂಚಿಸುತ್ತದೆ. ಎರಡನೆಯದು, ನಮ್ಮನ್ನ ನಿತ್ಯವಾಗಿ ಆತನು ಕಾಪಾಡಿರುವುದು ಸೂಚಿಸುತ್ತದೆ. ಆದರೆ ಇವತ್ತು ನಾವು ಸುರಕ್ಷಿತವಾಗಿರುವಾಗ ನಾವು ದೇವರಿಗೆ ವಂದನೆ ಮಾಡಿ, ದೇವರೇ ನೀನೇ ನನ್ನನ್ನು ಭಯಂಕರವಾದ ಮರಣದಿಂದ ತಪ್ಪಿಸಿದ್ದಿ ಎಂದು ನಾವು ದೇವರಿಗೆ ಸ್ತೋತ್ರ ಮಾಡಬೇಕು. ಅದು ಮಾತ್ರವಲ್ಲದೆ ಈ ಭಯಂಕರ ಮರಣದಿಂದ ನಮ್ಮನ್ನ ತಪ್ಪಿಸುವುದಕ್ಕೆ ದೇವರು ಮಾಡಿದಂಥ ಆ ಕಾರ್ಯಕ್ಕೆ ಕಾರಣ ಏನಪ್ಪ? ಅಲ್ಲಿ ಪೌಲನು ಹೇಳುತ್ತಾ ಇದ್ದಾನೆ, ನೀವು ನಮಗೋಸ್ಕರ ಪ್ರಾರ್ಥನೆ ಮಾಡುವವರಾಗಿ ಸಹಕಾರಿಗಳಾಗಿರುವುದರಿಂದ ಎಂದು ಹೇಳುತ್ತದೆ. ಈ ದಿನ ಸೇವಕರುಗಳು, ವಿಶ್ವಾಸಿಗಳು, ನಾವು ನಮ್ಮ ಕುಟುಂಬಕ್ಕೋಸ್ಕರ ಮಾಡಿದ ಪ್ರಾರ್ಥನೆಗಳೇ ನಮ್ಮ ಕುಟುಂಬವನ್ನು ಕಾಪಾಡುತ್ತವೆ, ನಮ್ಮವರನ್ನು ಕಾಪಾಡುತ್ತವೆ. ಪ್ರಿಯರೇ, ಯೋಬನು ತನ್ನ ಕುಟುಂಬಕ್ಕಾಗಿ, ತನ್ನ ಮಕ್ಕಳಿಗಾಗಿ ನಿತ್ಯವೂ ಯಜ್ಞಗಳನ್ನು ಸಮರ್ಪಿಸುತ್ತಾ, ಪ್ರಾರ್ಥನೆಗಳನ್ನು ಸಮರ್ಪಿಸುತ್ತಾ, ಯಾವ ದುಷ್ಟನ ಕಾರ್ಯವೂ ತನ್ನ ಮಕ್ಕಳ ಮೇಲೂ ಕುಟುಂಬದ ಮೇಲೂ ಬಾರದ ಹಾಗೆ ಪ್ರತಿನಿತ್ಯವೂ ಪ್ರತಿನಿತ್ಯ ದೇವರಲ್ಲಿ ವೈರಾಗ್ಯನಾಗಿ ಪ್ರಾರ್ಥನಾ ಪೂರ್ವಕನಾಗಿದ್ದನು. ಈ ದಿನ ನೀವು ನಿಮ್ಮ ಕುಟುಂಬಗಳಿಗೆ ಮಾಡಿದ ಪ್ರಾರ್ಥನೆ, ನಾವು ಮಾಡಿದ ಕುಟುಂಬಗಳಿಗೆ ಪ್ರಾರ್ಥನೆ ಖಂಡಿತ ಅವರನ್ನ ಉನ್ನತವಾದ ರೀತಿಯಲ್ಲಿ ಆಶೀರ್ವದಿಸುತ್ತದೆ. ಈ ವಾಕ್ಯವನ್ನು ಕೇಳುತ್ತಿರುವಂಥ ನಿಮ್ಮ ನನ್ನ ಕುಟುಂಬದಲ್ಲಿ ಭಯಂಕರವಾದ ವಿಪತ್ತುಗಳು ಸಂಭವಿಸದ ಹಾಗೆ ದೇವರು ಕಾಪಾಡುತ್ತಿದ್ದಾನೆಂದರೆ ಅದಕ್ಕೆ ಕಾರಣ ಪ್ರಾರ್ಥನೆಯ ಶಕ್ತಿ. ನೀವು ನಾನು ಕೇಳಿಕೊಳ್ಳಬೇಕು ಏನನ್ನ? ನಾವು ವೈಯಕ್ತಿಕವಾಗಿ ದೇವರನ್ನ ಪ್ರಾರ್ಥಿಸುವುದು ಮಾತ್ರವಲ್ಲದೆ ಬೇರೆಯವರ ಬಳಿಯಲ್ಲಿಯೂ ಕೂಡ ನಮಗೋಸ್ಕರ ಪ್ರಾರ್ಥನೆ ಮಾಡಿರಿ ಎಂದು ಕೇಳಿಕೊಳ್ಳಬೇಕು. ಯಾಕೆಂದರೆ ಪ್ರಾರ್ಥನೆಯಲ್ಲಿ ಶಕ್ತಿ ಇದೆ. ಪ್ರಾರ್ಥನೆಯ ಶಕ್ತಿ ನಮಗೆ ಬೇಕು ಎಂದು ನಾವು ಕೇಳಿಕೊಳ್ಳಬೇಕು. ಪೌಲನು ಎಷ್ಟು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ನೀವು ಮಾಡಿದ ಪ್ರಾರ್ಥನೆಗಳ ನಿಮಿತ್ತವಾಗಿ ಪ್ರಾರ್ಥನೆ ಮಾಡುವವರ ಸಹಕಾರಿಗಳಾಗಿರುವವರ ಆ ಸಹ ಪ್ರಾರ್ಥನಾ ಶಕ್ತಿಯೇ ನಮ್ಮನ್ನು ಎಂಥ ಭಯಂಕರ ಮರಣದಿಂದ ತಪ್ಪಿಸಿತು ಎಂದು ಪೌಲ ಭಕ್ತನು ಹೇಳುತ್ತಾ ಇದ್ದಾನೆ. ಆತನು ಇನ್ನು ಮೇಲೆಯೂ ತಪ್ಪಿಸುವೆನೆಂದು ಆತನಲ್ಲಿ ನಿರೀಕ್ಷೆ ಇಟ್ಟವರಾಗಿದ್ದೇವೆ. ದೇವರ ವಾಕ್ಯ ಹೇಳ್ತಾ ಇದ್ದು, ಪೌಲನು ಇದುವರೆಗೂ ಕಾಪಾಡಿದ್ದಾನೆ, ಹಾಗೆಯೇ ಇನ್ನು ಮುಂದೆ ಕಾಪಾಡುತ್ತಾನೆ. ಒಂದು ಕಾರಣ ಅದರಲ್ಲಿ ನಿಮ್ಮೆಲ್ಲರ ಪ್ರಾರ್ಥನೆಯ ಸಹಕಾರ. ದೇವಜನವೇ, ದೇವರ ವಾಕ್ಯವನ್ನು ಆಲಿಸುತ್ತಿರುವವರೇ, ನೀವು ಪ್ರಾರ್ಥನೆಯ ಶಕ್ತಿಯ ಮೇಲೆ ನಂಬಿಕೆ ಇಡುವಂಥದ್ದು ಬಹಳ ಅವಶ್ಯವಾಗಿದೆ. ಆಮೇಲೆ ಪೌಲಭಕ್ತನು ಹೀಗೆ ಅನೇಕರ ವಿಜ್ಞಾಪನೆಗಳಿಂದ ನಮಗೆ ದೊರಕುವ ಉಪಕಾರಕ್ಕಾಗಿ ಕೆಲವು
ಕೊಡುವ ಕಾಣಿಕೆಗಳಾಗಲಿ, ಕೊಡುವ ವಸ್ತುಗಳಾಗಲಿ, ಕೊಡುವಂಥ ಯಾವುದೇ ಗಿಫ್ಟ್ಗಳಾಗಲಿ ನಮಗೆ ಸಹಾಯ ಮಾಡುವುದಿಲ್ಲ. ಬದಲಾಗಿ ದೇವರಾತ್ಮನಲ್ಲಿ ನಾವು ಇರುವುದೇ ನಮಗೆ ಸಹಾಯ ಮಾಡುತ್ತದೆ. ಈ ದಿನ ನೀವು ನಾನು ಯಾವ ರೀತಿಯಾಗಿದ್ದೇವೆ? ಕರ್ತನಲ್ಲಿ ನಮ್ಮ ಪ್ರಾರ್ಥನಾ ಮನವಿಗಳನ್ನು ದೇವರಿಗೆ ಸಮರ್ಪಿಸಿ, ದೇವ
ನನ್ನಲ್ಲಿ ನನ್ನನ್ನು ನನ್ನ ಕುಟುಂಬವನ್ನು ಕನಿಕರಿಸು ಅಂತ ಹೇಳುವುದು ಮಾತ್ರವಲ್ಲದೆ ನಾವು ಏನು ಮಾಡುತ್ತೇವೆ, ಬೇರೆಯವರಲ್ಲಿ ನಮಗೋಸ್ಕರ ಪ್ರಾರ್ಥನೆ ಮಾಡಿರಿ ಎಂದು ಅವರಲ್ಲಿ ನಾವು ಭಿನ್ನಹ ಮಾಡಿಕೊಳ್ಳುತ್ತೇವೆ. ಆ ಭಿನ್ನಹ ಮಾಡಿಕೊಳ್ಳುವುದು ಖಂಡಿತವಾಗಿ ನಮಗೆ ಒಂದು ಪ್ರಯೋಜನವನ್ನು, ಒಂದು ಆಶೀರ್ವಾದವನ್ನು ತಂದುಕೊಟ್ಟೇ ಕೊಡುತ್ತದೆ. ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ದೇವಜನರೇ, ನಿಮ್ಮ ನನ್ನ ಜೀವಿತದಲ್ಲಿ ಖಂಡಿತವಾಗಿಯೂ ಈ ಒಂದು ನಮ್ಮ ಸಹಕಾರಿಗಳು, ನಮಗೆ ಜೊತೆಯಲ್ಲಿರುವಂಥವರು, ನಮ್ಮ ಅನ್ಯೋನ್ಯತೆಯಲ್ಲಿರುವಂಥವರು, ಅವರು ಮಾಡುವಂಥ ಪ್ರಾರ್ಥನೆ ನಮಗೆ ನಿಜವಾಗಿಯೂ ದೊಡ್ಡ ಆಶೀರ್ವಾದ. ನಮ್ಮನ್ನು ಅದು ಕಾಯುತ್ತದೆ, ನಮ್ಮನ್ನು ಅದು ಕಾಪಾಡುತ್ತದೆ. ಪ್ರಾರ್ಥನೆಯ ಶಕ್ತಿ ನನಗೆ ಬೇಕಯ್ಯ ಎಂದು ದೇವರ ಬಳಿಯಲ್ಲಿ ಕೇಳಿಕೊಳ್ಳುವುದು ತುಂಬ ಅವಶ್ಯವಾಗಿದೆ. ಯಾಕೆಂದರೆ ಪ್ರಾರ್ಥನೆಯ ಶಕ್ತಿ ನಮ್ಮನ್ನು ದುರಾತ್ಮನ ಸೇನೆಗಳ ವಿರುದ್ಧವಾಗಿಂದ ನಮ್ಮನ್ನು ಬಿಡಿಸುತ್ತದೆ, ಅಂಧಕಾರ ಶಕ್ತಿಗಳಿಂದ ನಮ್ಮನ್ನು ಬಿಡಿಸುತ್ತದೆ, ಅನಾರೋಗ್ಯಗಳಿಂದ ನಮ್ಮನ್ನು ಬಿಡಿಸುತ್ತದೆ. ಆದ್ದರಿಂದ ನೀವು ನಾನು ದೇವರ ಸಮೀಪಕ್ಕೆ ಬಂದು, ದೇವರೇ ನನ್ನನ್ನು ನನ್ನ ಕುಟುಂಬವನ್ನು ನೀನು ಕಾಪಾಡಯ್ಯ,
ನನಗೆ ಬೇಕಾಗಿರುವಂಥ ಪ್ರಾರ್ಥನಾ ಶಕ್ತಿಯನ್ನು ನನಗೆ ಅನುಗ್ರಹಿಸಯ್ಯ ಎಂದು ನಾವು ಬೇಡಿಕೊಳ್ಳೋಣ. ಬೇಡಿಕೊಳ್ಳುವುದರಲ್ಲಿ ತಪ್ಪಿಲ್ಲ. ನಿಮಗೆ ಗೊತ್ತಿರುವಂಥವರು, ಸಹೋದರರು, ಸ್ನೇಹಿತರ ಬಳಿಯಲ್ಲಿ ನೀವು ಕೇಳಿಕೊಳ್ಳಬೇಕು, ನಮಗೋಸ್ಕರ ಪ್ರಾರ್ಥನೆ ಮಾಡಿರಿ. ಪೌಲ ಭಕ್ತನು ಎಷ್ಟು ಚೆನ್ನಾಗಿ ನನಗೋಸ್ಕರವಾಗಿ ನೀವು ಪ್ರಾರ್ಥನೆ ಮಾಡಿದ್ದರಿಂದಲೇ ಈ ರೀತಿಯಾಗಿ ನಮಗೆ ಸಹಾಯ ಆಯಿತು ಅಂತ ಹೇಳಿಕೊಳ್ಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಕರ್ತನಿಗೆ ಸ್ತೋತ್ರ. ಪೌಲನು ಕೇವಲ ಅಲ್ಲಿ ಮಾತ್ರ ಅಲ್ಲ ಕೇಳಿಕೊಳ್ಳುತ್ತಾ ಇರುವುದು, ಬೇರೆಯ ಸ್ಥಳಗಳಲ್ಲಿ ಕೂಡ ಕೇಳಿಕೊಳ್ಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ರೋಮಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ಹದಿನೈದನೇ ಅಧ್ಯಾಯ ಅದರ ಮೂವತ್ತನೇ ವಚನದಲ್ಲಿ, ಸಹೋದರರೇ, ನೀವು ನನಗೋಸ್ಕರ ದೇವರ ಮುಂದೆ ಮಾಡುವ ಪ್ರಾರ್ಥನೆಗಳಲ್ಲಿ ನನ್ನೊಂದಿಗೆ ಬಲೀಯವಾಗಿ ವಿಜ್ಞಾಪಿಸಿಕೊಳ್ಳಬೇಕೆಂದು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಿಮಿತ್ತವಾಗಿಯೂ ಪವಿತ್ರಾತ್ಮನಿಂದಾಗುವ ಪ್ರೀತಿಯ ನಿಮಿತ್ತವಾಗಿಯೂ ನಿಮ್ಮನ್ನು ಬೇಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾ ಇದೆ. ಹಾಲೆಲೂಯ. ಕರ್ತನಿಗೆ ಸ್ತೋತ್ರ. ಸಹೋದರರೇ, ನೀವು ನನಗೋಸ್ಕರ ದೇವರ ಮುಂದೆ ಮಾಡುವ ಪ್ರಾರ್ಥನೆಗಳಲ್ಲಿ ನನ್ನೊಂದಿಗೆ ಅಂತ ಬಲೀಯವಾಗಿ ವಿಜ್ಞಾಪಿಸಿಕೊಳ್ಳಬೇಕೆಂದು. ಬಲೀಯವಾಗಿ ಅಂತ ಹೇಳಿದ್ರೆ ಸ್ಟ್ರಾಂಗ್ ಆಗಿ ನನಗೋಸ್ಕರ ಪ್ರಾರ್ಥನೆ ಮಾಡ್ರಿ, ವೈರಾಗ್ಯವಾಗಿ ನನಗೋಸ್ಕರ ಪ್ರಾರ್ಥನೆ ಮಾಡ್ರಿ, ಬಲವಾಗಿ ನನಗೋಸ್ಕರ ಪ್ರಾರ್ಥನೆ ಮಾಡ್ರಿ ಅಂತ ಪೌಲನು ಕೇಳಿಕೊಳ್ಳುತ್ತಾ ಇದ್ದಾನೆ. ಈ ದಿನ ಕೆಲವು ಜನರು ನೀವು ನಮ್ಮಲ್ಲಿ ಭಿನ್ನಹ ಮಾಡ್ತೀರಾ, ಹೌದು, ನೀವು ಪ್ರಾರ್ಥನೆ ಮಾಡಲೇಬೇಕು, ಇಲ್ಲ ಅಂತಲ್ಲ. ಆದರೆ ಅದರೊಟ್ಟಿಗೆ ನಾವು ಬೇರೆಯವರ ಬಳಿಯಲ್ಲಿ ಕೂಡ ಅದೇ ಕೆಲಸವಾಗಿ ಅಲ್ಲ, ಪ್ರಾರ್ಥನಾ ಭಕ್ತರು ನಮಗಾಗಿ ಯಥಾರ್ಥವಾಗಿ ಬಲವಾಗಿ ಪ್ರಾರ್ಥಿಸುವಂಥ ಪ್ರಾರ್ಥನೆಗಳನ್ನು ನಾವು ಮಾಡಬೇಕಂತ ದೇವರ ವಾಕ್ಯ ಹೇಳುತ್ತಾ ಇದೆ. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆಯಲ್ಲಿ ಕೂಡ ಒಂದನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯದಲ್ಲಿ, ಯಾಕೆಂದರೆ ನನಗೆ ಸಂಭವಿಸಿರುವುದು ನೀವು ದೇವರಿಗೆ ಮಾಡುವ ವಿಜ್ಞಾಪನೆಯಿಂದಲೂ ಕ್ರಿಸ್ತನು ಹೇರಳವಾಗಿ ದಯಪಾಲಿಸುವ ಆತ್ಮನ ಸಹಾಯದಿಂದಲೂ ನನ್ನ ಪರಮಹಿತಕ್ಕೆ ಅನುಕೂಲಿಸುವುದೆಂದು ಬಲ್ಲೆನು ಎಂದು ಹೇಳುತ್ತಾ ಇದೆ. ನನಗೆ ಸಂಭವಿಸಿರುವುದು ನೀವು ದೇವರಿಗೆ ಮಾಡುವ ವಿಜ್ಞಾಪನೆಯಿಂದಲೇ. ಸೊ ನಾವು ದೇವರಿಗೆ ಮಾಡುವಂಥ ವಿಜ್ಞಾಪನೆಯಿಂದಲೇ ಅಂತ ದೇವರ ವಾಕ್ಯ ಹೇಳುತ್ತಾ ಇದೆ. ಕರ್ತನಿಗೆ ಸ್ತೋತ್ರ. ನೀವು ನಾನು ಕರ್ತನಲ್ಲಿ ನಾವು ಬೇಡುವುದು ಮಾತ್ರವಲ್ಲದೆ ಬೇರೆಯವರಲ್ಲಿ ಕೂಡ ನಾವು ನಮಗೋಸ್ಕರ ಪ್ರಾರ್ಥನೆ ಮಾಡಿರಿ ಅಂತ ಕೇಳಿಕೊಳ್ಳುವುದು ಎಷ್ಟೋ ಒಳ್ಳೆಯ ವಿಚಾರ. ಈ ದಿನ ನೀವು ಕೇವಲ ಬೇರೆಯವರು ನನಗೋಸ್ಕರ ಪ್ರಾರ್ಥನೆ ಮಾಡ್ತಾರೆ ಅಂತ ತಿಳ್ಕೊಳ್ಳುವುದು ಮಾತ್ರ ಅಲ್ಲ, ನಾವು ಪ್ರಾರ್ಥನೆ ಮಾಡಬೇಕು ಮತ್ತು ಬೇರೆಯವರು ನಮಗಾಗಿ ಭಿನ್ನಹ ಮಾಡಬೇಕು. ಆ ರೀತಿಯಾಗಿ ನಾವು ಭಿನ್ನಹ ಮಾಡಿದರೆ ನಮ್ಮ ಪ್ರಾರ್ಥನೆಗಳನ್ನು ದೇವರು ಆಲಿಸುತ್ತಾರೆ.
ಪ್ರಿಯ ದೇವಜನವೇ, ನಾವು ಅದಕ್ಕೆ ದೇವರ ಹತ್ರ, ಮನುಷ್ಯರ ಹತ್ರ ಪ್ರಾರ್ಥನೆಯ ಶಕ್ತಿ ನಮಗೆ ಬೇಕು ಎಂದು ಕೇಳಿಕೊಳ್ಳಬೇಕು. ಆ ಪ್ರಾರ್ಥನೆಯ ಶಕ್ತಿ ನಮ್ಮನ್ನು ಎಲ್ಲ ಅಪಘಾತ, ಅವಘಡ, ಅನಾರೋಗ್ಯ, ಎಲ್ಲ ಲೌಕಿಕವಾದಂಥ ಕಾರ್ಯಗಳಿಂದ ನಮ್ಮನ್ನು ಕಾಪಾಡುತ್ತದೆ. ಈ ದಿನ ನಾನು ಹೆಚ್ಚಾಗಿ ಪ್ರಸಂಗ ಮಾಡಲಿಕ್ಕೆ ಹೋಗೋದಿಲ್ಲ, ನನಗೆ ಸ್ವಲ್ಪ ತಡೆಗಳಿದ್ದಾವೆ. ಒಂದೆರಡು ದಿವಸ ಆ ರೀತಿಯಾಗಿ ಮಾಡ್ತೇನೆ ಶಾರ್ಟಾಗಿ. ಆನಂತರ ಪೂರ್ತಿ ಮೆಸೇಜ್ ನಿಮಗೆ ನಾನು ತಿಳಿಯಪಡಿಸ್ತೇನೆ. ಕರ್ತನು ನಿಮ್ಮನ್ನು ಹೇರಳವಾಗಿ ಈ ವಾಕ್ಯಾನುಸಾರವಾಗಿ ಅನುಗ್ರಹಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಹೌದಪ್ಪ, ಪ್ರಾರ್ಥನೆಯ ಶಕ್ತಿ ನಮಗೆ ಬೇಕಯ್ಯ. ಅದು ನಾವು ಪ್ರಾರ್ಥನೆ ಮಾಡಿದರು, ನಮಗಾಗಿ ಬೇರೆಯವರು ಪ್ರಾರ್ಥನೆ ಮಾಡಿದರು, ಪ್ರಾರ್ಥನೆಯ ಶಕ್ತಿ ನಮ್ಮನ್ನ ಯುಕ್ತಿಯಲ್ಲಿಯೂ, ನಮ್ಮಲ್ಲಿ ಜ್ಞಾನದಲ್ಲಿಯೂ, ನಮ್ಮನ್ನ ಕುಟುಂಬದಲ್ಲಿಯೂ, ನಮ್ಮನ್ನ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಮ್ಮನ್ನು ಬಲಪಡಿಸುತ್ತದೆ, ಜಯವನ್ನು ತಂದುಕೊಡುತ್ತದೆ. ನಿಮ್ಮ ನಾಮಕ್ಕೆ ಸ್ತೋತ್ರ. ಯಾರೆಲ್ಲ ಈ ವಾಕ್ಯವನ್ನು ಧ್ಯಾನಿಸಿ, ಹೌದು ದೇವರೇ, ನಿನ್ನ ಕೃಪೆ ನಮಗೆ ಬೇಕಯ್ಯ, ನೀವಿಲ್ಲದೆ, ನಿಮ್ಮ ಪ್ರಾರ್ಥನಾ ಶಕ್ತಿ ನಮಗಿಲ್ಲದೆ ನಾವೇನು ಮಾಡಲಾರೆವು. ನಾವು ಯಾರ ಬಳಿಯಲ್ಲಾದರೂ ನಮಗೋಸ್ಕರ ಪ್ರಾರ್ಥನೆ ಮಾಡ್ರಿ ಅಂತ ಕೇಳುತ್ತೇವೋ, ಅವರ ಪ್ರಾರ್ಥನೆಗಳ ನಿಮಿತ್ತವಾಗಿ ನಮಗೆ ಬಲವು ಜಯವು ಉಂಟಾಗಲಿ. ಯಾರೆಲ್ಲ ಕರ್ತನೆ ಬೇರೆಯವರಿಗಾಗಿ ಪ್ರಾರ್ಥಿಸ್ತಾರೋ, ನೀವು ಅವರ ಅವಶ್ಯಕತೆಗಳನ್ನು ಕೂಡ ಪೂರೈಸಬೇಕೆಂಬುದಾಗಿ ಪ್ರಾರ್ಥನೆ ಕೇಳಿದ ಕರ್ತನೆಯ ಸ್ತೋತ್ರ. ಯಾರೆಲ್ಲ ಈ ದಿನದ ವಾಕ್ಯವನ್ನು ಧ್ಯಾನ ಮಾಡಿದ್ದಾರೋ, ನಿನ್ನ ಕರುಣೆಯ ಕರದಲ್ಲಿ ಅವರನ್ನು ಒಪ್ಪಿಸಿಕೊಟ್ಟಿದ್ದಾರೋ, ಅವರನ್ನು ಅವರ ಕುಟುಂಬಗಳನ್ನು ಹೇರಳವಾಗಿ ಅನುಗ್ರಹಿಸು. ಪ್ರಾರ್ಥನೆಯ ಶಕ್ತಿ ನಮಗೆ ಬೇಕಯ್ಯ ಎಂದು ಮೊರೆಯಿಡುತ್ತಿರುವಂಥ ಇವರನ್ನು ಕರುಣಿಸಿರಿ ದೇವರೇ. ಯೋಬನು ಹೇಗೆ ತನ್ನ ಕುಟುಂಬಕ್ಕಾಗಿ ಮೊರೆಯಿಟ್ಟನೋ, ಬೇರೆಯವರಿಗಾಗಿ ಇನ್ನೂ ಕೆಲವರು ಮಧ್ಯಸ್ಥಿಕೆ ವಹಿಸಿ ಪ್ರಾರ್ಥಿಸಿದರು, ಹಾಗೆ ನಾವು ಮಾಡುವುದಕ್ಕೆ ಸಹಾಯ ಮಾಡಿಕೊಡಿ. ಈ ದಿನವೆಲ್ಲ ನಿಮ್ಮ ಪ್ರಸನ್ನತೆ ನಮ್ಮೊಟ್ಟಿಗಿರಬೇಕೆಂದು ನಮ್ಮನ್ನೇ ನಿಮ್ಮ ಕೈಲೊಪ್ಪಿಸಿಕೊಡುತ್ತಾ ನಮ್ಮ ರಕ್ಷಕನಾದ ಯೇಸುವಿನ ಪರಿಶುದ್ಧ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ದೇವರು ಪ್ರಾರ್ಥನೆಯ ಶಕ್ತಿಯನ್ನ ನೀವು ಪ್ರಾರ್ಥಿಸುವುದರಿಂದಲೂ ನೀವು ಕೇಳಿಕೊಳ್ಳುವವರ ಪ್ರಾರ್ಥನೆಯ ಮೂಲಕವಾಗಿ ಪೌಲನಿಗೆ ಸಿಕ್ಕಂತ ಆ ಬಲವು ನಿಮಗೂ ಸಿಗಲಿ. Shalom, praise the Lord Jesus.